So ಅಂತೂ ಸೂರ್ಯ ಬಂದ, ಭಾಳ ಖುಷಿ ಆಯ್ತು ಸೂರ್ಯ ಬಂದು. ಯಾಕೆ ಚಳಿ ಮೂತ ಮೂತ ಅಲ್ಟಿಮೇಟ್ ಚಳಿ ಬೀಳುತ್ತು. ಸೂರ್ಯ ಬಂದನೀಗ ಇನ್ನ ಬೆಂಕಿ ನೋಡ್ರಿ, ನಮ್ದು ಬೆಂಕಿ ಇನ್ನೂ ಆರಿಲ್ಲ. ನಿನ್ನ ರಾತ್ರಿ ಹಚ್ಚೋರು. ಸೊ ಟೆಂಟ ಆಲ್ರೆಡಿ ಬಿರಿಮ ಮಾಡಬೇಕು. ಇವ್ರನ್ನ ವಿಡಿಯೋ ಮಾಡ್ತಾರಂತ ಕಲ್ ಹಾಕ್ಯಾರ ಇದು ವಿಡಿಯೋ ಮಾಡ್ಬೇಕು. ಅದಕ್ಕೆ ಅನುಭವ ರಾತ್ರಿದು ಅದು ಹೆಂಗಂದ್ರೆ ಹೇಳಪ್ಲೇ ಎಲ್ಲ ಆ ನಮೂನಿ ಇತ್ತು, ಮಸ್ತ್ ಇತ್ತು ಒಂಥರ. ಯಾಕಂದ್ರೆ ಅಲ್ಲಿಂದ ನಾವು 30,000 ಕಿಲೋಮೀಟ್ರ್ ಬಂದು ಈ ಕಾಶ್ಮೀರ ಗೊತ್ತಿಲ್ಲ ಪ್ಲೇಸಾಗೆಲ್ಲ ಹಾಕಿ ಅಂದ್ರೆ ನಾವು ಚಲೋ ಒಂದು ಚಲೋ ರಿಸ್ಕೆ ತೊಗೊಂಡಿದ್ದೇವೆ ಏನೇನಲ್ಲ. ಬಟ್ ಭಾಳ ಮಂದಿ ಹಾಕಿರ್ತೇವೆ, ನಾವು ಹಾಕಿದೆವು. ಬಟ್ ಇವೆಲ್ಲ ಏನು ಮಾಡ್ರ ಲೋಕಲ್ದವ್ರ.
ಬ್ಯಾಗ್ ಗಾಡಿಗೆ ಟೈಟ್ ಫಿಕ್ಸ್ ಮಾಡಿ ಎಲ್ಲ ಕಟ್ಟಿ ಎರಡು ಗಾಡಿನೂ ಫಿಕ್ಸ್ ಮಾಡಿ ಇದು ಫಿಕ್ಸ್ ಮಾಡ್ದೆ. ನಡ್ರಿ ಸೀದಾ ಇಲ್ಲಿದು. ಸದ್ಗುರು ಶರಣ ಬಸವೇಶ್ವರ ಮಹಾರಾಜ್ ಕಿ ಜೈ. ನಿನ್ನೆ ಗಾಡಿ ಚಾಲು ಚಾರ್ಜಿಂಗ್ ಹಚ್ಚಿದ, ಸ್ವಿಚ್ ಆಫ್ ಆಗ್ಯದ ಫೋನ್. ಅದನ್ನು ತಣ್ಣಗೆ ಇಳಿದ್ಬಿಟ್ಟದ. ಅಲ್ಲಿದೆ ಇರಬೇಕು, ಎಲ್ಲಿಂದ ಇರಲ್ಲ ಗಾಡಿ ಫುಲ್ ಟೇಕ್ ಅದ. ಅಲ್ಲಿಟ್ಟೆ ಸ್ಲೋಪ್ ಅದ, ಅಲ್ಲಿಟ್ಟೆ ಇರ್ಬೇಕು.
ಇಲ್ಲಿ ನೋಡಿದೆವು ಇಲ್ಲಿ ಮ್ಯಾಗಿಂದ ಹೆಂಗೆ ಅಂತ ನೋಡ್ರಿ ಇವು ನಿಮಗೆ ಇವು ತೋರಿಸ್ಲಿ ಈಗ ಫುಲ್ ಹೆಂಗೆ ಅಂತ ನೋಡ್ರಿ ಇಲ್ಲಿ. ಅಗ್ದಿ ಮಸ್ತ್ ಅಲ್ಲ ಇಲ್ಲಿ. ಅದಕ್ಕೆ ಹೋಗಿ ಕೆಳಗೆ ಕೆಟ್ಟ ಹಾಕೊಂಡ್ಬಿಟ್ಟು ಇದು ಇವು ನೋಡಿ. ಇದು ಮಿಲ್ಟ್ರಿ ಬೇಸ್ ಕ್ಯಾಂಪ್ ಇದು. ನಮ್ಮ ನಾಡು ಡ್ರೋನ್ ಹಾರ್ಸತ್ತಿ ಇಲ್ಲಿ. Sonamarg Indian Army welcomes to you. ಏನು ಈ ಲೇಟು ಜಮ್ಮು ಕಾಶ್ಮೀರ ಒನ್ ಡೇ ಬಿಡ್ತಾರತ್ತ, ಒನ್ ಡೇ ಬಿಡಲ್ಲ ಇರತ್ತ. ಸೊ ಏನು ಸುದ್ದಿ ಗೊತ್ತಿಲ್ಲ. ಟೂ ವೀಲರ್ ಬಿಡ್ರಪ್ಪ ಅಷ್ಟೇ. ಲಾರಿ ನಿಲ್ಸರ್ ಒಟ್ಟ ಬಿಡ್ಲಾರ ಲಾರಿಗಳಿಗೆ ಮುಂದೆ. ನಮ್ಮ ಟೂ ವೀಲರ್ ಬಿಡ್ರಪ್ಪ. ಇಲ್ಲಿ ನೋಡ್ರಿ ಕುರಿ ಇಂಥರ್ದಾಗ ಕುರಿ ಅದರ ಮಿಲ್ಟ್ರಿ ಗಾಡಿ ಹೊಂಟಾವ. ಯಾಕ ಹೊಡ್ಲಿತ್ತು ಆಗಿರ್ತಾನೆ ಗುಡ್ಡೆ. ನೋಡ್ರಿ ಒನ್ ಟೈಮ್ ಒನ್ ಟು ಆರ್ಮಿ ಗಾಡಿಗಳು ಅಂದ್ರೆ ಒಂದು 20-30 ಕಂಟಿನ್ಯೂ ಇರ್ತಾವೆ ಗಾಡಿ. ಒಂದು ಎರಡು ಬರ್ಲಿ ಬಂದ್ರೆ 20-30 ಒಮ್ಮೆ ಲಾರಿ. ಈ ಅಮರ್ನಾಥ್ ಯಾವ ಥರ ಹೋಗ್ತಾರ, ಅಮರ್ನಾಥ್ ಹತ್ರ ಆ ಅಮರ್ನಾಥ್ ಹತ್ರ ಹೋಗೋದು ಕೆಳಗಿನ ಇಲ್ಲಿ ಬಾಲ್ಟಾದಾಗ ಬಾಲ್ಟಾಲ್ಲೇ ಬೇಸ್ ಕ್ಯಾಂಪ್ಲಿಂದ ಹೋಗ್ತಾರ. ಅಲ್ಲಿಂದ ಕೆಳಗಿಂದ ಹೋಗ್ತದು. ಅಲ್ಲಿಂದ ಮುಂದೆ ನಡ್ಕೋತ ಟ್ರೆಕ್ಕಿಂಗ್ ಮಾಡೋದು ರೋಡ್ ಅದ. ರೋಡ್ ನೋಡ್ರಿ ಹಂಗದ, ಪೂರಾ ಐಸ್ ನೀರು ಬಂದು ಪೂರಾ ರೋಡ್ ಕೆಟ್ಟ ಹೋಗಿರ್ತದೆ ಅಲ್ಲಿ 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 ಪೂರಾಗ. ಇದು ಲಡಾಖ್ ರೋಡ್ ಅಂದ್ರೆ ಲಡಾಖ್ ಅದ ನಡ್ಸೋಕೆ ಹೆಂಗಿರ್ತಾವ ನಡ್ಸೋದು. ಆಹಾ ಅಲ್ಲಿ ಅಲ್ಲಿ ಸ್ವಲ್ಪ ಗುಡ್ಡ ಬಿದ್ದಾವ, ಸಾಫ್ ಮಾಡಿ ಕ್ಲಿಯರ್ ಮಾಡ್ಯಾರ. ಅಂದ್ರೂ ಸ್ವಲ್ಪ ಏನದಪ್ಪ ಕೆಲಸ. ಓ ಇಲ್ಲೊಂದು ಯಾವ್ದೋ ದೇವ್ರದಲ್ಪ ಶಿವ ಮಂದಿರ ಅತ್ತ ಮೇಂಟೈನ್ ಬೈ ಫಾರ್.
ಪೂರಾ ಆರ್ಮಿದವ್ರು. ಶಿವ ಮಂದಿರ್ನು ಮಸ್ತ್ ಶಿವ ಮಂದಿರಲ್ಲಿ ಇಟ್ಟು ಮ್ಯಾಗ ಹೈಟೆಡ್ ಅದ ಶಿವ ಮಂದಿರ್. ವಾ, ಇಲ್ಲಿ ರೋಡ್ ಮಾಡಿಲ್ಲ, ಇವು ಕಲ್ಲು ಹಾಕ್ಯಾರ ಫುಟ್ಪಾತ್ ಕಲ್ಲ. ಯಾಕಂದ್ರೆ ರೋಡ್ ಮಾಡ್ರೆ ಇಲ್ಲಿ ಹೋಗ್ತೇಳಿ ಫುಟ್ಬಾಲ್ ಕಲ್ಲು ಹಾಕ್ಬಿಟ್ರೆ ಬೆಸ್ಟ್ ಮಾಡ್ರ ಕೆಲಸ. BRO ಅಂದ್ರೆ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಇರ್ತಾರೆ, ಅಂದ್ರೆ ಬಾರ್ಡರ್ ರೋಡ್ ಎಲ್ಲ ಒಂದೇ ಒಂದು ಒಬ್ಬರು ತೊಗೊಂಡಿರ್ತಾರ. ಓ ಶಿವ ಶಿವ, ಐಸ್ ನೋಡ್ರಿ ಇದು. ಈ ಐಸ್ ನೀರು ಅನ್ಸೋತ ನೋಡ, ಐಸ್ಗ ಮ್ಯಾಗ ಐಸ್ ಬಿದ್ದ ಐಸ್ ನೀರು ಮ್ಯಾಗ ಸೋರ್ತದ. ಸೊ ಇಲ್ಲಿ ನೋಡ್ರಿ ಹಂಗದ ಎರಡು ಕಡೆ ಐಸ್ ಫುಲ್ ಫುಲ್ ಇಟ್ಟು ನಮ್ಕ ಹೈಟ್ ಒಂದು 11 10 16 12 ಫೀಟ್ ಅದ ಹೈಟ್. ಪ್ಯಾಕ್ ಆಗಿರ್ತದ, ಅದು ಕ್ಲೀನ್ ಮಾಡಿರ್ತಾರ, ಅದಕ್ಕೆ ಹಂಗ ಉಳಿದ ಕತ್ತರಿಸಿರ್ತಾರ ಅದು ಮಷಿನ್ ಹಚ್ಚಿ. ಇಲ್ಲಿ ನೋಡ್ರಿ ಹಂಗದ್ರಿ ಫ್ರಿಜ್ ಡೀಪ್ ಫ್ರಿಜ್ ಇದ್ದಂಗೆ ಇವು ಅವನ. ಸೊ ಜೋಜಿಲಾ ಪಾಸ ಕಲರ್ ಹೋಗ್ಬಿಟ್ಟದ ಐಸ್ನ ಬದ್ದಿ. ಜೋಜಿಲಾ ಪಾಸ್ ಅಂತೇಳಿ, ಜೋಜಿಲಾ 0 ಪಾಯಿಂಟ್. ಸೊ ಫುಲ್ ನೋಡ್ರಿ ಐಸ್ ಹಂಗೆ ಕಾಣತ್ತದ ಅಲ್ಲಿ ಎಲ್ಲ ಬೈಕು ಮೋಟ್ರ್ ಬೈಕು ಅವು ಇವು ಎಲ್ಲವ ಅಲ್ಲಿ. ಸೊ ಇವರು ಮುಂಬೈದವ್ರತ್ತ, ಮುಂಬೈದವರು ಗಾಡಿ ತೊಗೊಂಡು ಫ್ಯಾಮ್ಲಿ ಬಂದಾರ ಅವರು. ಬಟ್ ಇನ್ನೊಂದು ಏನು ವಿಶೇಷಪ್ಪ ಅಂದ್ರೆ ಇವ್ರಿಬ್ರಿಗೆ ಗಾಡಿನೇ ಬರ್ಲತ್ತ. ಗಾಡಿ ನಡ್ಸೋರು ಅವ್ರತ್ತ, ಅವ್ರೊಬ್ರು ಡಾಕ್ಟರ್ ಆತ, ಒಬ್ರು ಕೆಲಸ ಮಾಡ್ತಾರತ್ತ, ಲೇಡೀಸ್ ರೈಡರ್ ಅವರು. ಇವರಿಬ್ರು ಹಿಂದೆ ಕೊಡ್ತಾರತ್ತ. ಮಸ್ತ್ ಅದೆಲ್ಲ ಚಲೋ ಫ್ಯಾಮ್ಲಿ ಟೈಮ್ ಕೊಟ್ಟು ಚಲೋ.
उसके बाद खारदुंगला, पैंगोंग, नुब्रा।
हाँ, खारदुंगला पेंगोंग नहीं, खारदुंगला नुब्रा डिस्किट बाद में पेंगोंग, पेंगोंग से हानले, हानले से उमलिंगला, उमलिंगला कारो।
डिस्किट, हुंदर। डिस्किट, हुंदर। हानले से उमलिंगला।
ओके, आराम से जाके आओ, हैप्पी जर्नी। और आगे भी हम मिले तो कुछ
मिलेंगे, मिलेंगे, मिलना ही है अभी, वो सब मिलते ही है।
मिलते जाएंगे।
एक दो घंटे, एक दो घंटे के गैप में रहेंगे।
ठीक है। ಡಾಕ್ಟರ್ ಮೇಡಮ್ ಅವಾಗ ಅವಾಗ ಸಿಗ್ರಿ, ಯಾಕಂದ್ರೆ ನೆಗಡಿ ಬಂದು ಆರಾಮಿಲ್ಲ ಮೊದಲೇ. ನಮ್ಗೆ ಗೋಲಿ ಕೊಟ್ಟ ಡಾಕ್ಟರ್ ಮೇಡಮ್ ಅವ್ರು ಈಗ ಫಸ್ಟ್ ಕ್ಲಾಸ್ ಒಂದು ಎರಡು ಗೋಲಿ ತೊಗೋತೀನಿ. ಫುಲ್ ಸರ್ದಿ ಬಂದದ. ಅವ್ರು ಡಾಕ್ಟರ್ ಆತ ಎರಡು ಗೋಲಿ ಕೊಟ್ಟು ತೊಗೊಂಡ್ಕೆ ಸೀದಾ ಅವರು ಮುಂದೆ ಹೋಗ್ತಾರೆ. ಸ್ವಲ್ಪ ನಾವು ಸ್ವಲ್ಪ ಹಿಂದೆ ಬಿಡ್ತೇವೆ, ಹಂಗೆ ಅವ್ರು ನಾವು ಕೂಡ ಮುಂದೆ ಇವತ್ತು ಕಾರ್ಗಿಲ್ಲ ಹೋಗ್ತೇವೆ, ಕಾರ್ಗಿಲ್ಲ ಮುಂದೆ ಲೇ ಹೋಗ್ತೇವೆ ಬಿಡ್ತೇವೆ ಮುಂದಿನ ಮುಂದೆ. ನೋಡಿ NS ಮ್ಯಾಗ ಬಂದಾನ, ಬಿದ್ದನೇನು ಪಾಪ, ಜಾರ್ ಬಿದ್ದಂಗೆ ಕಾಣ್ತಾನೆ ಯಾಕೋ. ಇವ್ರು ಎಂದು ಹೋದ್ರ ಸ್ನೇಹ ಹಿಡಿತಾವ ನೋಡ್ರಿ ಗಾಡಿ ಹೆಂಗ ಹೊಸ್ಸು ಗಾಡಿಗಳು ಆರ.
ಇಲ್ಲಿ ಎಂಟ್ರಿ ಮಾಡ್ಬೇಕನ್ನಪ್ಪ ಇಲ್ಲಿ ಒಳಗೆ ಫಸ್ಟ್ ಕಾರ್ಗಿಲ್ದ ಬರ್ಬೇಕಾದ್ರೆ. ಸೊ ನಾವೇ ಬರಿಬೇಕು. ನನ್ನ ಹೆಸರ ಮಲ್ಲಿನಾಥ TB. ಏನು ಬರೀಕಿದು ಗಾಡಿ ನಂಬರ್ನು 32 H
1 1.
1 Karnataka 6. ಚಲೋ ರೈಟ್, ಇಟ್ಟೆ ಕೆಲಸ. ಕಾರ್ಗಿಲ್ ಎಂಟ್ರಿ. ನೋಡು ಲಾರಿ ಇಲ್ಲಿಗೆ ಸ್ಟಾಪ್ ಮಾಡ್ರ. ಏನು ಆ ಕಡೆ ಬಿಡ್ತಾರೋ ಈ ಕಡೆ ಬಿಡ್ತಾರೋ ಏನು ರಾತ್ರಿ ಬಿಡ್ತಾರೋ ಗೊತ್ತಿಲ್ಲ. ರಾತ್ರಿ ಬಿಡಂಗೆ ಕಾಂತಾರ ಇವ್ರಿಗೆ. ಡೇದಾಗೆಲ್ಲ ಟೂರಿಸ್ಟ್ ಬಿಟ್ಟು ರಾತ್ರಿ ಇವ್ರಿಗೆ ಬಿಡಂಗೆ ಕಾಂತಾರ. ಹಾಂ ಮಗ ಬಿದ್ದರೆ ಸೀದಾ ನದ್ಯಾಗೆ ಸೀದಾ ಎಲ್ಲ ಹೋಗ್ತ ಹೇಳ್ತೀವಿ ಯಾರಿಕೋನ. ಇದು ಊರು ಬಂದು ದ್ರಾಸ್ ಅಂತೇಳಿ. ದ್ರಾಸ್ ಅಂದ್ರೆ ವರ್ಲ್ಡ್ ಸೆಕೆಂಡ್ ಕೋಲ್ಡೆಸ್ಟ್ ಪ್ಲೇಸ್ ಹತ್ತದು. ಅಂದ್ರೆ -40-50 ತನಕ ಹೋಗ್ತತಿ ಊರ ಈ ದ್ರಾಸ್ದಾಗ. ಮೊದಲೊಂದು ಟೈಮ್ ನಾವು ದ್ರಾಸ್ಗೆ ಬಂದಿದ್ದೆವು. ಈ ಟೈಮಿಗೆ ಅವ್ರು ಈ ಟೈಮಿಗೆ ಇದ್ದಾಗ ಹತ್ತಿತ್ತು, -10 ಅಂತ ಸ್ಟೇ ಮಾಡಿದಾಗ. ಚಳಿಗಾಲದಾಗ ಅಂತಾರೆ ಇಲ್ಲಿ ಇರಪ್ಲೆ ಆಗಲತ್ತು, ಅಷ್ಟು ಕೋಲ್ಡ್ ಇರ್ತೈತೆ ಇಲ್ಲಿ. ಕಾರ್ಗಿಲ್ ಇದೆ ನೋಡ್ರಿ. ಈ ಕಡೆ ಪಾರ್ಕಿಂಗ್ ಮಾಡಿ ಹೋಮಿ. ಸಾರಿ ಸಾರಿ ಸಾರಿ, ನೈ ದೇಕೆ ನೈ ದೇಕೆ ಮೈ ठीक है. ಸೊ ನೋಡಿಲ್ಲ ಹಂಗೆ ತೊಗೊಂಡು ಪಟ್ನೆ ಅದು ಬರ್ರತ್ತೆ ಬಂದ ಗಾಡಿ.
ಅಂದ್ರೆ ನನಗೊಂದು ಅನಿಸಿದ ಮಟ್ಟಿಗೆ ಒಂದು ಇಷ್ಟ ಅಂದ್ರೆ ಈ ಕಾರ್ಗಿಲ್ ಯುದ್ಧ ನಮ್ಮ ನೋಡ್ಬೇಕು ಪಾಕಿಸ್ತಾನ ನೋಡ್ಬೇಕು ಒಂದು ಒಪ್ಪಂದ ಇರ್ತದೆ ಬಾಂಡ್ದು. ಒಂದು ಅಂದ್ರೆ ಚಳಿಗಾಲದಾಗ ಐಸ್ ಬೀಳ್ತದಲ್ಲ, ಆ ಟೈಮಿಗೆ 150 ಕಿಲೋಮೀಟ್ರ್ ಅವರು ಹಿಂದಕ್ಕೆ ಹೋಗ್ಬೇಕು, 150 ಕಿಲೋಮೀಟ್ರ್ ನಾವು ಹಿಂದಕ್ಕೆ ಬರ್ಬೇಕು ಅಂತ ತಿಳ್ಕೊಂಡೇ ಮಾಡಿರ್ತಾರೆ. ಅವರು ನಮ್ಮವರು ಬಂದಿರ್ತಾರೆ, ಅದು ಅವ್ರೇನು ಮಾಡಿರ್ತಾರೆ ಹಿಂದಕ್ಕೆ ಹೋಗಿರಲ್ಲ. ಅವ್ರೇನು ಮಾಡಿರ್ತಾರೆ ಪ್ರೀ ಪ್ಲ್ಯಾನ್ ಮಾಡಿ ಬಂಕರ ಮತ್ತು ಎಲ್ಲ ತೊಗೊಂಬಂದು ಸೀದಾ ಮಾಡ್ತಾರೆ 150 ಕಿಲೋಮೀಟ್ರ್ ಒಳಗೆ ಬಂದಿರ್ತಾರೆ, ನಮ್ಮ ಜಾಗ ಕಬ್ಜಾ ಮಾಡಿರ್ತಾರೆ. ಸೊ ಅದಕ್ಕೆ ಇದು ಯುದ್ಧ ಆಗ್ಯದ. ಬಟ್ ಈ ಯುದ್ಧ ಫಸ್ಟ್ ಹಾಫಲ್ಲಿ ಅವ್ರು ಬಂದು ಕಾರ್ಗಿಲ್ ವಿಜಯ ಅಂತೇಳಿ ಮಾಡಿದ್ರು. ಅವ್ರಿಗೆ ಹೊಡೆದು ಅವ್ರಿಗೆ ವಾಪಸ್ ಕಳಿಸಿ ಮತ್ತು ಅದು ನಮ್ಮ 150 ಕಿಲೋಮೀಟ್ರ್ ಏನು ಕಬ್ಜಾ ಮಾಡ್ರು ಅದು ನಮ್ಮ ಆರ್ಮಿದವರು ರಿಟರ್ನ್ ತೊಗೊಂಬಿಟ್ರು. ಸೊ ಅವ್ರ ನೆನಪಿಗಾಗಿ ಎಷ್ಟೋ ಜನ ಅವ್ರ ಹುತಾತ್ಮರಾಗ್ಯಾರಲ್ಲ, ಅವ್ರ ನೆನಪಿಗಾಗಿ ಇದು ಮೆಮೊರಿ ಮಾಡಿರೋದು ಕಾರ್ಗಿಲ್ಲ ಮೆಮೊರಿಗೋಸ್ಕರ ಇದೊಂದು ಪೂರ ಮಾಡ್ದಂಗೆ. ಸೊ ಒಂದು ಅಂತೂ ಇಂತೂ ಒಂದು ಚಲೋ ಮಾಡೋ ಮೆಮೊರಿಬಲ್ಲ. ಅಂತೂ ಒಂದು ಫುಲ್ ಫಸ್ಟಿಗೆ ಬಂದ ರೂಪ್ಲೆ ಅಲ್ಲಿ ಒಂದು ಟಿವಿದಾಗ ಎಲ್ಲ ಏನೇನಾಗ್ಯದ ಎಲ್ಲ ತೋರಿಸ್ಬಿಡ್ತಾರೆ. 8 ನಿಮಿಷದ ಕ್ಲಿಪ್ ಇರ್ತದೆ. ಸೊ ಅದು ನೋಡಿ ಒಳಗೆ ಮಾಡಿಬಿಡ್ತಾರೆ. ಆಮ್ಯಾಗ
ಕಾರ್ಗಿಲ್ ಇದು ಯಾಕೆ ಮಾಡ್ಯಾರ ಹೈಯೆಸ್ಟ್ ಹುತಾತ್ಮ ಆದವ್ರು ಇಲ್ಲೇ ಇದ್ದಿರತ್ತೆ ಹೈಯೆಸ್ಟ್ ಕಾರ್ಗಿಲ್ ಇದ್ದಿದ್ರಾಗ, ಹಾಗಾಗಿ ಇಲ್ಲೇ ಮಾಡ್ಯಾರ. ಸೊ ನಮ್ಮ ಸೈನಿಕರದು ಅವಾಗಿಂದಕ್ಕೆ ಈಗಿಂದಕ್ಕೆ ಭಾಳ ಫರಕಿತ್ತು. ಸೊ ಈಗಿಂದೆಲ್ಲ ಚೇಂಜ್ ನೋಡ್ರಿ. ಈಗ ನೋಡಿದೆವು ಅಂತೂ ಇಂತೂ ನೋಡಿ ಸೀದಾ ಈಗ ಇಲ್ಲಿಂದ ಸೀದಾ ಅಂದ ಮತ್ತು ಮುಂದೆ ಲೇಕ್ ಹೋಗ್ಬೇಕು. ಲೇ ಇಲ್ಲಿ 300 ಚಿಲ್ಲರ್ ಅದ ಲೇಕ್ ಏನು ಹೋದ ಆತದೋ ಇವತ್ತೆಲ್ಲ ಹಾಲ್ಟ್ ಆತದೋ ಗೊತ್ತಿಲ್ಲ. ಸೊ ನೋಡ್ರಿ ಎಲ್ಲಿ ತನಕ ಹೊತ್ತು ಹೋಗಮ್ಮ ಇವತ್ತು. ಇದು ಕಾರ್ಗಿಲ್ ವಾರ್ ಮೇಲೆ ಬಿಟ್ಟೆವು. ಮುಂದೆ ಕಾರ್ಗಿಲ್ ಊರದ ಮುಂದೆ ಇನ್ನು 50 ಕಿಲೋಮೀಟ್ರ್ ಅದ ಅದು. ಬಿಟ್ಟಿದ್ದು ಕಾರ್ಗಿಲ್ ವಾರ್ ಮೇಲೆ ಇಲ್ಲೇ ಅದ. ಸೊ ಸೀದಾ ಇಲ್ಲಿಂದ ಲೇಕ್ ಹೋಗ್ಬೇಕಲ್ಲತ್ತೀನಿ. ನಮ್ಮ ಲೇಕ್ ಹೋಗೋದು ಆತದೋ ಬಿಡ್ತೋ ಗೊತ್ತಿಲ್ಲ, ಆದರೂ ಲೇಕ್ ಹೋಗ್ತೀನಿ. ಹೊಲ್ದಾಗ ಬಿತ್ತೋದಾಗಿರ್ಬೋದು ಮತ್ತು ತೆಗಿಯೋದಾಗಿರ್ಬೋದು ಎಲ್ಲ ಮನುಷ್ಯರೇ ಮಾಡ್ತಾರೆ. ಯಾವುದೇ ಥರ ಇಲ್ಲಿ ದನಗಳೂ ಇಲ್ಲ, ಟ್ರ್ಯಾಕ್ಟರ್ನೂ ಇಲ್ಲ, ಎಲ್ಲ ಮನುಷ್ಯರು. ಯಾಕಂದ್ರೆ ಮೊದಲೇ ಇರೋದೇ ಹೊಲ ಅವ್ರಿಗೆ ಕಮ್ಮಿ, ಭಾಳ ಒಂದು ಎಕರೆ ಅರ್ಧ ಎಕರೆ ಹಿಂಗೆ ಇರ್ತಾವಲ್ಲ, ಅವರೇ ಮಾಡ್ಕೋತಾರೆ. ಬೋದ್ ಹಾಕಿ ಮನೆಗೆ ಏನು ಬೇಕು ಅವ್ರಿಗೆ ಏನು ಬೇಕಾತಳಿ, ಹಾಗಾಗಿ ಪೂರಾ ಅವರೇ ಮಾಡ್ಕೋತಾರೆ. ಪೂರಾ ಬೋದ್ ಹಾಕೋ ಸುನ್ನಕ್ಕೆ ಅವರೇ ಹಾಕ್ತಾರೆ. ನೋಡಿದವಲ್ಲ ಇವತ್ತು ನಾವು ಯಾರಿಗೆ ನಿನಗೆ ನನಗೂ ಹಂಗೆ ತಪ್ತು.
ಹಿಂಗಾಯ್ತು ಅಲ್ಲಿ ಕಟ್ಟದ ಡಿವೈಡರ್ ಹಿಂಗ.
ಹಾಂ, ನನಗನು ಹಿಂಗೆ ಹೊಳಸುತ್ತಲ್ಲ ಪಟ್ಟ ಅಂತ ಕೈ ಬಿಡ್ದಂಗೆ ಆಯ್ತು ಗಾಡಿ. ಸುಮ್ಮನೆ ನಿದ್ದೆ ಹೊಂಟದ ಯಾಕಪ್ಪ ಅಂತೇಳಿ.
ಒಂದೇ ಸಿಂಗಲ್ ರೋಡ್ ಐತಲ್ಲ, ಈಗ ಜೋರಿ ಹೊಡೆದ ಈ ಕಡೆ ಹೋಗೋದು ಆತದೆ ಒಳಗೆ.
ಹಾಂ, ಸೊ ಅದಕ್ಕೆ ನಿದ್ದೆ ಹೊಂಟ ಸ್ವಲ್ಪ ಮಾರಿ ತಗೊಂಡು ನಿಂತೀನಿ. ಸ್ವಲ್ಪ ಮಾರಿ ತೊಗೊಂಡ್ಬಿಡ್ತೀವಿ ಇಲ್ಲಿದು. ಯಾಕಂದ್ರೆ ಮಧ್ಯಾಹ್ನದ ಬಿಸಿಲು, ಆ ಕಡೆ ನಿನ್ನ ರಾತ್ರಿ ನಿದ್ದೆ ಬರೋರಾಗಿಲ್ಲ.
साथ में।
ಹ್ಞೂ,
साथ में।
उनके पास ले पैसा 40 ರೂಪಾಯಿ 40. ये किसका है?
Municipal committee Kargil entry fee.
Municipal committee Kargil Ladakh automobile. ಸುಮ್ಮ ತಗೋದೆ ನೋಡು ರೊಕ್ಕ, ಸುಮ್ ಸಿಕ್ಕಿ ರೊಕ್ಕ. ಹಾಂ,
ये लिखा है इस पे देखो। चलो कौन सा लो केबल वाला।
ಎಲ್ಲರಿಗೂ ಮಾಡತ್ತಾರ, ನಮ್ಮೊಬ್ಬರಿಗೆ ಅಲ್ಲ. ಇದು NH 1 Kargil to Leh, ಅಂದ್ರೆ ಸಾರಿ ಶ್ರೀನಗರ್ ಟು ಲೇ ಅಂತೇಳಿ NH 1 national highway 1 road ಅದು ನಾವು ಇವತ್ತು ನಡೆದಿದ್ದು. Go slow. I love ನಮ್ಕಿಲ ನಮ್ಕಿಲ ನಮ್ಕಲ ನಮಿಕಲ. Altitude 12,398 feet border. High altitude ಇತ್ತಲ್ಲ ಅದು ನಮ್ಕಿಲ್ಲ ಯಾವ್ದು ನಮ್ಕಿಲ್ಲ. ಹಾಂ, 12,000 ಫೀಟ್ ಇತ್ತು. ಈಗ ಏರಿ ಫುಲ್ ಇಳಿಯೋದು ಈ ಡೌನಲ್ಲಿ. ಈಗ ಪೂರಾ ಫುಲ್ ಹತ್ತಿ ಡೌನಲ್ಲಿ ಹೋಗ್ಬೇಕು, ಕೆಳಗೆ ಹೋಗ್ಬೇಕು.
ಆ ಥರದಿ ಒಂದು ಹಂಗೆ ಬಿಡೋದಾಗದ. ಲೇ 174. ಸೊ ಇಲ್ಲೊಂದು ಚಾ ಕುಡ್ಲಿಕ್ಕೆ ಬಂದಿದ್ದೆವು. ಈ ಚಾ ಕುಡಿಯಲು ನೋಡು, ಎಲ್ಲೋ ಕರ್ನಾಟಕದವ್ರು ಸ್ಟಿಕ್ಕರ್ ಅದ. ಗಂಧ ಬಿಡಿ ಬೇಕಾರಾಗಿರ್ಬೋದು, ಪವನ್ ವಶಿಷ್ಠ ಮತ್ತು ಇಲ್ಲದ ಪವನ್ ವಶಿಷ್ಠ ಇಲ್ಲಿ ಕನ್ನಡ ಸ್ಕೈ ಬರುತ್ತ ಸೇರಿ CK. ಇದು ನಂದು, ಇದು ನಾಡೊಂದು ಕ್ರಿಯೇಟಿವ್ ಕ್ಯಾಪ್ಚರ್ ಸ್ವಾತಿ ವಿತ್ ಪಯಣ. ಸೊ ಕನ್ನಡದವ್ರು ಮತ್ತೆ ಯಾವ ಗೊತ್ತಿಲ್ಲ, ಬಟ್ ಎಲ್ಲ ಕಡೆಯಿಂದ ಹಚ್ಚಿ ಬಿಡ್ತಾರೆ, ಹಚ್ಚಬೇಕೆ ಸುಮ್ಮ ಒಂದು ಗುರುತು. ನೆಕ್ಸ್ಟ್ ಟೈಮ್ ಯಾರು ನಮ್ಮ ಕನ್ನಡದವ್ರು ಬಂದ್ರು ನೋಡು, ನಮಗೆ ನೋಡಿ ಟ್ಯಾಗ್ ಮಾಡೋದಕ್ಕೂ ಮೆನ್ಷನ್ ಮಾಡೋದಕ್ಕೂ ಖುಷಿ ಇರ್ತದೆ. ಅದಕ್ಕೆ ಅನ್ನೋದು ಬಂದು ಹೋಗಿದ್ದಲ್ಲ ನಮಗೊಂದು ಸಾಕ್ಷಿ. ರೋಡ್ ಮಾತ್ರ ಅಗ್ದಿ ಮಸ್ತ್ ಅದ ಪೂರಾ. NH 1 ನೋಡ್ರಿ ಹೆಂಗೆ ಕಾಣ್ತದ. ಬಿಸಿಲು ಹೋಯ್ತು ಈಗ, ಅಲ್ಲಿ ಇಷ್ಟು ಬಿಸಿಲದ, ಚಳಿ ಬಿಡ್ತದ. ಇನ್ನೊಂದು 34 ಕಿಲೋಮೀಟ್ರ್ ಒಂದು ಊರು ಆತ. ಅಲ್ಲಿ ಎಲ್ಲರ ಒಂದು ರೂಮ್ ಮಾಡಮ್ಮಿ. ಇಲ್ಲ ಹಂಗೆ ಹೋಗ್ಬೋದು, ಬಟ್ ಯಾಕೋ ಆರಾಮಿಲ್ಲ ಮನುಷ್ಯ, ಹುಷಾರಿಲ್ಲ. ನಾ ಎಲ್ರಿ ಮತ್ತೆ ಪೂರಾ ಆರಾಮ್ ತಪ್ತದ, ಎರಡು ಬರ್ತದೆ. ಇವತ್ತು ಒಂದು ಸ್ವಲ್ಪ ಎರಡು ಗೋಲಿ ತೊಗೊಂಡು ರೆಸ್ಟ್ ಮಾಡೋದು, ಮುಂಜಾನೆ ತನಕ ಕಮ್ಮಿ ಆಗ್ತದ. ಸೊ ಇವತ್ತ ಇಲ್ಲೇ ಹೋಗ್ಬೇಕಂದ್ರೆ ಇನ್ನೊಂದು 120 ಕಿಲೋಮೀಟ್ರ್ ಅದ. ಸ್ವಲ್ಪ ನಂಗೆ ನೆಗಡಿ ಬಂದ ಚಲ ಯಾಕೋ ಗಾಡಿ ನಡ್ಸೋದು ಆಗಲ್ಲಾಗ್ಯದ. ಕರೆ ಹೇಳ್ಬೇಕಂದ್ರೆ ಎಷ್ಟು ಇವತ್ತು ಏನು ಮಾಡೋದ, ಇಲ್ಲಿಗ ಈ ಊರದಲ್ಲ ರೂಮ್ ಹಿಡ್ದು ಇಲ್ಲೇ ಮಂಕೋದ ಇವತ್ತ. ಆರಾಮ್ ಹೋಗಿ ಒಂದು ರೂಮ್ ಮಾಡಮ್ ಎಲ್ರಿ. ರೂಮ್ ಮಾಡಿ ಸ್ವಲ್ಪ ಟ್ರಾನ್ಸ್ಫರ್ ಅವು ಇವು ಎಲ್ಲ ಅವ ಮಾಡಿ, ರಿಸ್ಕ್ ತೊಗೋದು ಬೇಡ. ಕಿವ್ಯಾಕ ಹಿಂಗೆ ಓಡ್ತಾವ ಜಿದ್ದ ಲಾರಿಯಿಂದ. ಇವು ಚಳಿ ಗಿಳಿ ಬಿಡಲ್ಲ ಏನು, ಹಂಗೆ ತಿರುಗಾಡ್ತಾವ. ನಮ್ಮ ಚಳಿ ಇಲ್ಲೇ ಇರ್ತಾರ, ಅವ್ರಿಗೆ ಏನು ಅಡಿಪ. ಇವ್ರು ಬಂದ್ರೆ ನಮ್ಮ ಬಿಸಿಲಾಗ ಅಲ್ಲಿ ಬಂದ್ರೆ ಸತ್ತೇ ಹೋಗ್ತಾರೆ ಇವರು. ಮಾರಿ ಮಣ್ಣ ಕೆಂಪಾಗಿ ಇವರು. ನಾವು ಅದ್ರ ಒಂದು ದಿನನೇ ಇರಲ್ಲ ಅವ್ರಲ್ಲಿ. ಹೋಟೆಲ್ ನಿಮ್ಕಲ್ ಅಂತೇಳಿ ಈ ಹೋಟೆಲ್ದಾಗ ಬಂದು first class hotel room stay ಮಾಡಕ್ಕೆ. ಸೊ ಅದಕ್ಕೆ ಥರ್ಡ್ ಫ್ಲೋರ್ ರೂಮ್ ಹಿಡಿದು. ಇಲ್ಲಿ ಸೂಟ್ ರೂಮ್ ಎಲ್ಲ ಥರ ಅವ. ಗಾಂವ್ ಕಾ ನಾಮ್ ಕ್ಯಾ ಹೈ? ಹಾಂ, ಲಾಮಾಯೂರು. ಲಾಮಾಯೂರು ಎಲ್ಲಿಂದಪ್ಪ ಅಂದ್ರೆ ಸೋನ್ಮಾರ್ಗ್ಲೇ ಲೇ ಹೋಗ್ತಾರಲ್ಲ, ಲೇ ಹೋಗ್ಬೇಕಾದ್ರೆ ಬರ್ತದೆ ಈ ರೋಡ, ಈ ಊರ. ಇಲ್ಲಿ ನೀವು ಸ್ಟೇ ಮಾಡ್ಬೇಕಾದ್ರೆ ಫಸ್ಟ್ ಕ್ಲಾಸ್ ರೂಮ್ಗೆ ಜಬರ್ದಸ್ತ್ ಅವ. ಅದ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ ನೋಡ್ರಿ ಇಲ್ಲಿ. ಸೊ ನಮ್ಮ ತಲೆಯಿಂದ ಪಾಪ ವೈಫೈ ಎಲ್ಲ ಕನೆಕ್ಟ್ ಮಾಡಿಕೊಟ್ರು. Thank you bye, wifi adjustment ಮಾಡ್ಕೋದಾಗತ್ತು. ಚಲೋ ನಡ್ರಿ ಈಗ ಮ್ಯಾಗ ಹೋಗೊಮ್ಮೆ. ಚಲೋ ವೈಫೈ ಮಸ್ತ್ ಅಲ್ಲ ನಿಮಗೆ ಒಂದು ಹೆಚ್ಚು ಸಾಕತ್ತ. ಅದಕ್ಕೆ ಇದೇ ನಮ್ಮ ರೂಮ್. ರೂಮ್ ನೋಡ್ರಿ ಹಂಗದ ಫುಲ್.
ನಡು ಆಡ್ರ.
ಮೇಲೆ ಕಾಣಂದ್ರ ನೆಗಡಿ ಬಂದು ಫುಲ್ ಚಳಿ ಬಿಟ್ಟಂಗಾಯ್ತು. ಅದಕ್ಕೆ ಲಮೈ ಊರು ಅಂತ, ಲಮೈ ಊರು, ಆ ಲಮೈ ಊರು ಸ್ಟೇ ಮಾಡಿದ್ದು. ಸೊ ಓಕೆ, ಮುಂಜೆ ಸಿಗ್ತೀನಿ ಅಂತ ಸ್ವಲ್ಪ ಹುಷಾರೆಲ್ಲ ರೆಸ್ಟ್ ಮಾಡ್ತೀವಿ. ಮತ್ತು ಮಾರ್ನಿಂಗ್ ಮುಂಜೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ bye, good night, sweet dreams.